ಪ್ರಸ್ತುತ ದಿನಗಳಲ್ಲಿ ಸಾಹಿತ್ಯ ಎನ್ನುವುದು ಮನರಂಜನೆ ದೃಷ್ಟಿಯಿಂದ ರಚನೆಯಾಗುತ್ತಿರುವುದು ಖೇದಕರ ಸಂಗತಿಯಾಗಿದೆ. ಕನ್ನಡದ ಇತಿಹಾಸ ಗೊತ್ತಿಲ್ಲದೆ ಕನ್ನಡದ ಬಗ್ಗೆ ಕೀಳಾಗಿ ಮಾತನಾಡಿದರೆ ಕನ್ನಡದ ಮೌಲ್ಯ ಕಡಿಮೆ ಆಗುವುದಿಲ್ಲ ಎಂದು ನಗರದ ಜನತಾ ವಿದ್ಯಾಲಯ ಪ್ರಾಚಾರ್ಯ ಅಮೃತ ರಾಮನಾಥ್ ಹೇಳಿದರು.
ದಾಂಡೇಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಹಳೆ ನಗರಸಭೆಯ ಜಿಲ್ಲಾ ಕನ್ನಡ ಸಾಹಿತ್ಯ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭೀಮಾಶಂಕರ್ ಅಜನಾಳ ಅವರ ಹಳ್ಳಿಯ ಹೊಲದಾಗ ಕೃತಿ ಅವಲೋಕಿಸಿ ಮಾತನಾಡಿದರು. ಉತ್ತರ ಕನ್ನಡದ ಕವಿಗಳು ಈ ಚುಟುಕು ಸಾಹಿತ್ಯಕ್ಕೆ ಬಹುದೊಡ್ಡ ಕೊಡುಗೆ ನೀಡಿದ್ದಾರೆ. ಬ್ಯಾಸಗಿ ದಿವಸಕ ಬೇವಿನ ಮರ ತಂಪು, ಭೀಮಾ ನದಿ ನೀರು ತಂಪು, ತವರಿಗೆ ತಾಯಿ ನೆರಳು ತಂಪು, ಭವಿಷ್ಯದ ಕನಸುಗಳನ್ನು ಬಿತ್ತುವ ಕೆಲಸವನ್ನ ಇಲ್ಲಿನ ಕವನಗಳು ಮಾಡಿವೆ. ಕಪ್ಪು ಮಣ್ಣಿನ ಗಮಲಿನೊಂದಿಗೆ ಬೆವರು ಮೆತ್ತಿಕೊಂಡಿವೆ. ಸಮಾಜದ ಓರೆಕೋರೆಗಳನ್ನು ತಿದ್ದುವ ಇಲ್ಲಿನ ಚುಟುಕು ಪರಿಣಾಮಕಾರಿಯಾಗಿದೆ. ಮನಸ್ಸಿನಲ್ಲಿ ಹುಟ್ಟಿದ ಅನುಭವದಿಂದ ಹೊರಬಂದು ಗೇಯತೆ ಹೊಂದಿರುವ ಈ ಚುಟುಕುಗಳು ಓದುಗರನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿವೆ ಎಂದರು. ಜಿಲ್ಲಾ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆ ಹೊಸೂರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಕನ್ನಡ ಸಾಹಿತ್ಯದ ಕಾರ್ಯಕ್ರಮಕ್ಕೆ ಅನುದಾನದ ಕೊರತೆ ಇದ್ದರೂ ಸಹೃದಯಿಗಳ ಸಹಾಯದಿಂದ ನಿರಂತರವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಾಲೂಕು ಸಾಹಿತ್ಯ ಪರಿಷತ್ತಿನ ಕಾರ್ಯವೈಖರಿ ಹಾಗೂ ಕಾರ್ಯಚಟುವಟಿಕೆ ಬಗ್ಗೆ ವಿವರಿಸಿ ಹಳ್ಳಿಯ ಹೊಲದಾಗ ಕೃತಿಯ ಚುಟುಕುಗಳನ್ನು ವಾಚಿಸಿದರು. ತಾಲೂಕಾ ಘಟಕದ ಅಧ್ಯಕ್ಷ ನಾರಾಯಣ ನಾಯ್ಕ್ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಈ ವರ್ಷ ಸಾಹಿತ್ಯ ಪರಿಷತ್ತಿನಿಂದ ನಡೆಯಲಿರುವ ಕಾರ್ಯಕ್ರಮದ ಬಗ್ಗೆ ತಿಳಿಸಿದರು.
ತೋಳಿನ ಹಾಗೆ ಮನಗಾಣು ಸುಖ ಕಾಣು ಅಂತ ಪ್ರಾಸ ಇದೆ. ಒಂದು ಹೆಣ್ಣು ಅಂದರೆ ಹಿಂಗಿರಬೇಕು ಅನ್ನುವುದಕ್ಕೆ ಚುಟುಕಾಗಿ ಒಂದು ಅರಿವನ್ನು ಮೂಡಿಸುವ ಪ್ರಯತ್ನವನ್ನ ಇಲ್ಲಿ ಮಾಡ್ತಾರೆ.
ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ದಾಂಡೇಲಿ ಇದರ ಒಂದು ಸಂಯುಕ್ತಾಶ್ರಯದಲ್ಲಿ.
ಸುಮಾರು ಇಪ್ಪತ್ತು ವರ್ಷಕ್ಕೂ ಹೆಚ್ಚಿನದು. ನಮ್ದು ಶ್ರೀ ನಟರಾಜ ನಾಟಕ ಸಂಘ ಅಂತ ಒಂದು ನಾಟಕ ಸಂಘ ಇದೆ. ಆ ಸಂಘದಲ್ಲಿ ಪಾತ್ರ ನಿರ್ವಹಿಸುವ ಮೂಲಕ ಅವರ ನಮ್ಮ ಒಂದು ಸ್ನೇಹ ಆರಂಭವಾಗಿ ಇವತ್ತು ಅವರು ನಾಟಕ ಇರ್ಬೋದು.
ವೇದಿಕೆಯಲ್ಲಿ ಅಜೀವ ಸದಸ್ಯ ಸುಭಾಷ್ ನಾಯ್ಕ್, ಮಾಜಿ ನಗರಸಭೆ ಅಧ್ಯಕ್ಷ ಗೋವಿಂದ ಮಲಗೇರಿ ಹಾಗೂ ಕಾರ್ಯಕ್ರಮದಲ್ಲಿ ಕಸಾಪ ಅಜೀವ ಸದಸ್ಯರ ಇದ್ದರು. ಕಸಾಪ ಸದಸ್ಯ ಪ್ರವೀಣ ನಾಯಕ್ ನಿರೂಪಿಸಿದರು. ಮುಖ್ಯ ಶಿಕ್ಷಕಿ ಉಜ್ವಲ ಸದಲಗಿ ಪ್ರಾರ್ಥಿಸಿದರು. ಶಿಕ್ಷಕಿ ಆಶಾ ದೇಶ್ ಭಂಡಾರಿ ಅತಿಥಿಗಳನ್ನು ಪರಿಚಯಿಸಿದರು. Canara plus news, Dandeli.